ಕೃಷ್ಣೆಯ ಕೂಗು ಕೇಳೋರು ಯಾರು? ಈ ಅವಳಿ ಜಿಲ್ಲೆಯ ಕೃಷ್ಣೆಯ ಕೂಗು ಕೇಳೋರು ಯಾರು? ಯಾಕಂದ್ರ ಈ ಬಸವ ಸಾಗರಕ್ಕ ಮತ್ತು ಆಲಿಮಟ್ಟಿಯ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರಕ್ಕ ಭೂಮಿ ದಾನ ಮಾಡಿದವರು ಅವಳಿ ಜಿಲ್ಲೆಯ ಜನ, ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ಜನ. ನಾಲ್ಕು ಪಾಯಿಂಟ್ ಐದು ಲಕ್ಷ ಎಕರೆ ಭೂಮಿಯನ್ನು ಅಂದಾಜು ಇಷ್ಟು ಆ ನೀರಿಗಾಗಿ ಕೊಟ್ಟಾರ. ಆದರೂ ಕೂಡ ಈ ಜಿಲ್ಲೆಯನ್ನ ಈ ಜಿಲ್ಲೆಗಳನ್ನ ಬಿ ಸ್ಕೀಮ್ನಲ್ಲಿ ಸರ್ಕಾರ ಇಟ್ಟಿರೋದು ಎಷ್ಟು ಸರಿ ಅಂತಕ್ಕಂಥ ಪ್ರಶ್ನೆ. ಯಾಕೆ ನಮ್ಮನ್ನು ಬಿ ಸ್ಕೀಮ್ನಾಗ ಇಟ್ಟಿರಿ? ಎ ಸ್ಕೀಮ ಬಿ ಸ್ಕೀಮ ಇವು ಬೇರೆ ರಾಜ್ಯಗಳಲ್ಲಿಲ್ಲ, ನಮ್ಮಲ್ಲೇ ಯಾಕದಾವ? ಇದನ್ನು ನೀವು ಏನು ಮಾಡ್ಬೇಕಾಗ್ಯದ, ತೊಡೆದು ಹಾಕಿ ನಮಗೆ ಪರಿಪೂರ್ಣ ನೀರಾವರಿ ಮಾಡಿಕೊಡ್ಬೇಕು. ಭೂಮಿ ಕೊಟ್ಟಂಥ ಜಿಲ್ಲೆಗೆ ನೀವು ನೀರು ಕೊಡದೆ ಉಳಿದ ಆರು ಜಿಲ್ಲೆಗಳಿಗೆ ನೀವು ಇವತ್ತಿನ ದಿನ ನೀರು ಕೊಡ್ತಾ ಇದ್ದೀರಿ. ಇವತ್ತಿನ ದಿನ ಅಲ್ಲಿ ಅತಿವೃಷ್ಟಿ ಆದ್ರೆ ಸಾವಿರಾರು ಟಿ ಎಮ್ ಸಿ ನೀರು ವ್ಯರ್ಥವಾಗಿ ನಮ್ಮ ದಾಟಿ ಹೋಗ್ತದೆ, ಆದ್ರೆ ನಮ್ಮ ರೈತರಿಗೆ ಸಿಗ್ತಾ ಇಲ್ಲ. ರೈತರ ಹೊಲದಲ್ಲಿ ಇವತ್ತಿನ ದಿನ ಕೆನಲ್ಗಳಾಗ್ಯಾವ, ಆದ್ರೆ ಏನದ ಹೊಲಗಾಲುವೆಗಳಾಗಿಲ್ಲ. ಈ ರೀತಿಯಾಗಿ ರೈತರಿಗೆ ನೀರು ಬಳಕೆಗೆ ಸಿಗ್ತಾ ಇಲ್ಲ. ಈ ರೀತಿ ಯೋಜನೆಗಳನ್ನು ಇರೋದ್ರಿಂದ ಏನದ, ಇದು ಪರಿಪೂರ್ಣ ಮಾಡಬೇಕಾದ್ರೆ ಸರ್ಕಾರ, ರಾಜಕಾರಣಿಗಳು ಪಕ್ಷ ಭೇದ ಮರೆತು ಒಂದಾಗಬೇಕು, ಎಲ್ಲ ಸಂಘಟನೆಗಳು ಒಂದಾಗಬೇಕು. ವಿಜಯಪುರ ಜಿಲ್ಲೆಯ ನೀರಾವರಿ ಯೋಜನೆಯನ್ನ ಎಲ್ಲ ವ್ಯಾಪಾರಸ್ಥರಾಗಿರ್ಬೋದು, ನೌಕರ ವರ್ಗದವರಾಗಿರ್ಬೋದು, ಇಂಜಿನಿಯರ್ ಡಾಕ್ಟರ್ಸ್ ಆಗಿರ್ಬೋದು, ರೈತರ ಬೆನ್ನೆಲುಬಾಗಿ ನಿಂತು ಇದನ್ನು ಸಹಕಾರ ಮಾಡಿ ಗೆಲ್ಲಿಸಿಕೊಡ್ಬೇಕಾಗ್ಯದ, ಸರ್ಕಾರ ಮ್ಯಾಗ ಒತ್ತಡ ತರಬೇಕು ಅಂತೇಳಿ ನಾ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ.
ಇರ್ತಕ್ಕಂಥ ಎಲ್ಲ ಮಾಧ್ಯಮದ ಮಿತ್ರರಿಗೆ ಹಾಗೂ ತಾಳಿಕೋಟೆ ಸುತ್ತಮುತ್ತಲಿಂದ ಆಗಮಿಸಿರ್ತಕ್ಕಂಥ ಎಲ್ಲ ರೈತ ಬಂಧುಗಳಿಗೆ ಸ್ವಾಗತವನ್ನು ಕೋರ್ತಾ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಹತ್ತೊಂಬತ್ತು ನೂರ ಅರವತ್ನಾಲ್ಕು ಮೇ ಇಪ್ಪತ್ತೆರಡರಂದು ಆಗಿನ ಪ್ರಧಾನಿಯಾಗಿದ್ದ ಲಿಂಗೈಕ್ಯ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಅಡಿಗಲ್ಲ ಸಮಾರಂಭವನ್ನು ಹಾಕಿದರು ಕೃಷ್ಣಾ ನದಿಗೆ ಅಡ್ಡಲಾಗಿ. ಮುಂದೆ ಅಣೆಕಟ್ಟು ನಿರ್ಮಾಣ ಆಯಿತು. ಆವಾಗ ನಮ್ಮ ಅವಳಿ ಜಿಲ್ಲೆಯ ರೈತರು, ಆ ಸಂದರ್ಭದಲ್ಲಿ ವಿಜಯಪುರ, ಬಾಗಲಕೋಟೆ ಅಖಂಡ ಜಿಲ್ಲೆ ಇದು. ಅವಾಗ ಏನು ಹೇಳಿದರು, ರೈತರಿಗೆ ನಂಬಿಸಿ ಆಲ್ಮಟ್ಟಿ ಅಣೆಕಟ್ಟು ನಿರ್ಮಾಣ ಮಾಡಿದ ನಂತರ ವಿಜಯಪುರ ಜಿಲ್ಲೆಯ ಸಮಗ್ರ ನಾವು ನೀರಾವರಿ ಮಾಡ್ತೇವೆ, ಪ್ರತಿ ರೈತರ ಜಮೀನುಗಳಿಗೆ F I C lateral distributor ಮಾಡಿ ನೀರನ್ನು ಕೊಡ್ತೇವೆ ಅಂತಕ್ಕಂಥದ್ದನ್ನು ಹೇಳಿ ರೈತರಿಗೆ ನಂಬಿಸಿ ಲಕ್ಷಾಂತರ ಎಕರೆ ಫಲವತ್ತಾಗಿರ್ತಕ್ಕಂಥ ಜಮೀನು, ಮನೆ ಮಠಗಳನ್ನು ಸಹಿತ ಅದು ಸ್ವಾಧೀನಪಡಿಸ್ಕೊಂಡು ಮನೆ ಕಳ್ಕೊಂಡು ಸರ್ಕಾರ ಕೊಟ್ಟಿರ್ತಕ್ಕಂಥ ಬಿಡಿಗಾಸನ್ನು ತೆಗೆದುಕೊಂಡು ಅವು ಸಹಿತ ಒಂದು ಪೈಸಾ ಉಳಿಲಿಲ್ಲ ಅವ್ರ ಹತ್ರ. ಬೇರೆ ರಾಜ್ಯಗಳಿಗೆ ಗುಳೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಏನು ರೈತರ ಆಶಾಭಾವನೆ ಇಟ್ಕೊಂಡಿದ್ರು, ನಮಗೆ ಇಡೀ ಜಿಲ್ಲೆಯಲ್ಲಿ ಸಮಗ್ರ ನೀರಾವರಿ ಆಗ್ತದೆ, ನಮಗೆ ಜಮೀನುಗಳಿಗೆ ನೀರು ಬರ್ತಾವು, ನಮ್ಮ ಬದುಕು ಹಸನಾಗ್ತದೆ, ನಾವು ಸಾಲಗ ಸಾಲದಿಂದ ಮುಕ್ತರಾಗ್ತೇವೆ ಅಂತಕ್ಕಂಥ ದೊಡ್ಡ ಒಂದು ಆಶಾಭಾವನೆ ಇಟ್ಟಿರ್ತಕ್ಕಂಥ ರೈತರಿಗೆ ಸರ್ಕಾರ ತಣ್ಣೀರು ಎರಚುವಂಥ ಕೆಲಸ ಮಾಡ್ತು. ಇಡೀ ದೇಶದ ಯಾವ ರಾಜ್ಯದಲ್ಲೂ ಕೂಡ ನೀರಾವರಿ ವಿಷಯದಲ್ಲಿ ಹಂತಗಳನ್ನು ಮಾಡಲಿಲ್ಲ, ಸ್ಕೀಮ್ಗಳನ್ನು ಮಾಡಲಿಲ್ಲ. ನಮ್ಮ ಕರ್ನಾಟಕ ಸರ್ಕಾರ ಸ್ಕೀಮ್ಗಳನ್ನು ಯಾಕೆ ಮಾಡ್ತೋ ನಮ್ಗೆ ಅರ್ಥ ಆಗಲಿಲ್ಲ. ಎ ಸ್ಕೀಮ್ ಅಂತ ಮಾಡಿದರು, ಹಂತ ಒಂದು ಅಂತ ಹೆಸರು ಕೊಟ್ಟು ನ್ಯಾಯಮೂರ್ತಿ ಆರ್ ಎಸ್ ಬಚಾವತ್ ಒಂದನೇ ನ್ಯಾಯಾಧೀಕರಣ ತೀರ್ಪಿನ ಪ್ರಕಾರ ಒಂದೂರ ಎಪ್ಪತ್ತೇಳು ಟಿ ಎಂ ಸಿ ನೀರನ್ನು ಬಳಕೆ ಮಾಡ್ಕೋಬೇಕು ಎ ಸ್ಕೀಮ್ ಅಂತ ತಿಳ್ಕೊಂಡು ಟ್ರಿಬ್ಯುನಲ್ ಆರ್ಡರ್ ಆಯ್ತು. ಆ ಒಂದೂರ ಒಂದೂರ ಎಪ್ಪತ್ತೇಳು ಟಿ ಎಂ ಸಿಯಲ್ಲಿ ಮತ್ತೆ ನಾಲ್ಕು ಟಿ ಎಂ ಸಿ ನೀರು ಆಂಧ್ರ ಪ್ರದೇಶಕ್ಕೆ ಕೊಟ್ಟರು ಕುಡಿಯುವ ನೀರಿನ ಉದ್ದೇಶಕ್ಕಾಗಿ. ನಮಗೆ ಉಳಿದಂತಕ್ಕಂಥದ್ದು ಒಂದೂರ ಇಪ್ಪತ್ತು ಎಪ್ಪತ್ತ್ಮೂರು ಟಿ ಎಂ ಸಿ ನೀರು. ಅದು ಒಂದೂರ ಎಪ್ಪತ್ತ್ಮೂರು ಟಿ ಎಂ ಸಿ ನೀರಲ್ಲಿ ಕೂಡ ಸರಿಯಾಗಿ ಬಳಕೆ ಮಾಡಲಿಕ್ಕೂ ಕೂಡ ಆಗ್ತಾ ಇಲ್ಲ. ಮತ್ತೆ ಈಗ ಬಿ ಸ್ಕೀಮ್ ಅಂತ ಹೇಳ್ತಾರ. ಈ ನಮ್ಮ ವಿಜಯಪುರ ಜಿಲ್ಲೆ ಮತ್ತು ಬಾಗಲಕೋಟ ಅವಳಿ ಜಿಲ್ಲೆಗೆ ಸಮಗ್ರ ನೀರಾವರಿ ಮಾಡ್ಬೇಕಂತಂದ್ರೆ ಈಗ ಹಂತಗಳನ್ನಪ್ಪ ಹೇಳೋದು ಬಿ ಸ್ಕೀಮ್ನಲ್ಲಿ ಬರ್ತದೆ ಅಂತ ಹೇಳಕತ್ತಾರ. ಇವತ್ತು ನಾನು ರಾಜ್ಯ ಸರ್ಕಾರಕ್ಕೆ ನೇರವಾಗಿ ಪ್ರಶ್ನೆ ಮಾಡ್ತೇನೆ, ಮೊದಲು ನೀವು ಏನು ಹೇಳಿದ್ರಿ ಭೂ ಸ್ವಾಧೀನ ಪಡಿಸುವಾಗ, ಈ ಸದ್ದ ಹಂತಗಳು ಮತ್ತು ಸ್ಕೀಮ್ಗಳ ನೆಪ ಯಾಕೆ ಹೇಳ್ತಾ ಇದೆ ಸರ್ಕಾರ? ಈಗ ಹಂತ ಬಿ ಒಳಗ ಸ್ಕೀಮ್ ಎರಡನೇ ಸ್ಕೀಮ್ ಎರಡರಲ್ಲಿ ಮಾಡಬೇಕಾದ್ರೆ ಇನ್ನು ಒಂದು ಲಕ್ಷಕ್ಕೂ ಎಕರೆ ಜಮೀನ ಮುಳುಗಡೆ ಆಗ್ತದೆ ಹಂತ ಬಿದಲ್ಲಿ, ಮೂರನೇ ಹಂತದಲ್ಲಿ ಒಂದು ಲಕ್ಷಕ್ಕೂ ಕೋಟಿ ಅಧಿಕ ಹಣ ಬೇಕು. ಏನು ಮನೆ ಕಳ್ಕೊಂಡವರಿಗೆ, ಜಮೀನು ಕಳ್ಕೊಂಡವರಿಗೆ ಪುನರ್ವಸತಿ ಮತ್ತು ಪುನರ್ನಿರ್ಮಾಣಕ್ಕೆ ಒಂದು ಲಕ್ಷ ಕೋಟಿಗೂ ಅಧಿಕ ಹಣ ಬೇಕಾಗ್ತದೆ. ಆದ್ರೆ ನಿನ್ನೆ ದಿವಸ ಒಂದು ಪತ್ರಿಕೆಯಲ್ಲಿ ನೋಡಿದೆ ನಾನು, ವಿಧಾನಸೌಧದಲ್ಲಿ ಜಲಸಂಪನ್ಮೂಲ ಸಚಿವರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಮಾಧ್ಯಮದಲ್ಲಿ ಉತ್ತರ ಕೊಟ್ಟಿದ್ದಾರೆ.
ಜಮೀನು ಮುಳುಗಡೆ ಆದಂಥ ಫಲಾನುಭವಿ ರೈತರು ಸರ್ಕಾರ ನಿಗದಿಪಡಿಸಿರ್ತಕ್ಕಂಥ ದುಡ್ಡನ್ನು ತೆಗೆದುಕೊಳ್ಳದೆ ನ್ಯಾಯಾಲಯಕ್ಕೆ ಹೋಗಿ ನ್ಯಾಯಾಲಯದ ಆದೇಶ ಪಡ್ಕೊಂಡು ಬಂದಿದ್ದಾರೆ. ಒಂದೊಂದು ಎಕರೆಗೆ ಕೋಟಿಗಟ್ಟಲೆ ಹಣ ಕೊಡಬೇಕಂತ ನ್ಯಾಯಾಲಯದ ಆದೇಶ ಆಗ್ಯದ. ಅಷ್ಟು ಹಣ ಕೊಡಬೇಕಾದ್ರೆ ಸರ್ಕಾರಕ್ಕೆ ನಮಗೆ ಅಸಾಧ್ಯದ ಮಾತು. ಆ ಹಣ ಕೊಡುವವರೆಗೂ ಕೂಡ ಈ ಈ ಯೋಜನೆ, ಮೂರನೇ ಹಂತದ ಯೋಜನೆ ಅನುಷ್ಠಾನಕ್ಕೆ ತರುವುದು ಬಹಳ ಕಷ್ಟ ಅದ ಅಂತಕ್ಕಂಥ ಮಾತನ್ನು ಇವ್ರು ಹೇಳಿದರು. ಸರ್ಕಾರ ಮನಸ್ಸು ಮಾಡಿದ್ರೆ ಒಂದು ಲಕ್ಷ ಕೋಟಿ ಏನು ದೊಡ್ಡ ಕೆಲಸ ಅಲ್ಲ, ಇವ್ರು ಎರಡು ಲಕ್ಷ ಕೋಟಿ ಅಂತ ಹೇಳಕತ್ತಾರ. ಎರಡು ಲಕ್ಷ ಕೋಟಿ ಅಂತ ಅಂದಾಜು ವೆಚ್ಚ ಮಾಡಿದವ್ರು ಯಾರು, ಎಸ್ಟಿಮೇಟ್ ಯಾರು ಮಾಡಿದ್ದಾರೆ? ಇದೇ ಒಂದು ಐದಾರು ವರ್ಷದಿಂದ ಲೆಕ್ಕ ಹಾಕಿದ್ರೆ ಎಪ್ಪತ್ತೈದು ಸಾವಿರ ಕೋಟಿ ಇತ್ತು. ಅವಾಗ ಇದೇ ಜಲಸಂಪನ್ಮೂಲ ಸಚಿವರು ಹೇಳಿದ್ರು. ಇತ್ತೀಚಿನ ದಿನಗಳಲ್ಲಿ ಇತ್ತೀ ಭಾಳ ದಿವಸ ಅಲ್ಲ, ಇದೇ ಒಂದು ವರ್ಷ ಹಿಂದನೇ ಇದ್ರ ಬಗ್ಗೆ ಲೆಕ್ಕ ಹಾಕಿದ್ರೆ ಒಂದು ಲಕ್ಷ ಕೋಟಿ ಅಂತೇಳಿ ಅಂದಾಜು ಬಗ್ಗೆ ಎಲ್ಲರೂ ಮಾತನಾಡಿದರು. ಈ ಸದ ಮತ್ತೆ ಪ್ರಸ್ತುತ ಈಗ ನಿನ್ನಿನ ದಿವಸನೇ ಜಲಸಂಪನ್ಮೂಲ ಸಚಿವರು ಎರಡು ಲಕ್ಷ ಕೋಟಿ ಬೇಕನ್ನಾಗತ್ತಾರೆ. ಇವ್ರು ಯಾರು ಲೆಕ್ಕ ಮಾಡಿದ್ರು? ಇವ್ರು ಲೆಕ್ಕ ಮಾಡಿದ್ರು ಅಥವಾ ಇಂಜಿನಿಯರ್ ಲೆಕ್ಕ ಮಾಡಿದ್ರು? ಸುಮ್ಮನೆ ಏನಾದರೂ ಒಂದು ಕುಂಟು ನೆಪ ಹೇಳಿ ಇವ್ರ ಯೋಜನೆಯನ್ನ ಮುಂದೆ ತಳ್ಕೊಳೋ ತಳ್ಕೋತ ಹೋಗುವಂಥದ್ದು ಇದೊಂದು ಹುನ್ನಾರ ನಡೆದ ರಾಜ್ಯ ಸರ್ಕಾರ. ಅಂದ್ರೆ ಒಟ್ಟಾರೆ ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಅವಳಿ ಜಿಲ್ಲೆಯ ರೈತರ ಬದುಕನ್ನ ಬೀದಿ ತಳಬೇಕಂತಕ್ಕಂಥದ್ದು ಇದೊಂದು ಹುನ್ನಾರ ಸರ್ಕಾರದ್ದು. ಇವತ್ತು ದೇಶಕ್ಕೆ ಅನ್ನ ಹಾಕುವಂಥ ರೈತನ ಒಂದು ಬದುಕಿನ ಸಲುವಾಗಿ ಇವತ್ತು ನೀರಾವರಿ ಜನಸಾಮಾನ್ಯರ ಬದುಕಲಿಕ್ಕೆ ಇವತ್ತು ತಮ್ಮ ಭೂಮಿಯನ್ನೇ ತ್ಯಾಗ ಮಾಡಿದಂಥವ್ರಿಗೆ ಕೊಡಬೇಕು ದುಡ್ಡ. ಪವಿತ್ರ ಫಲ ಫಲವತ್ತಾಗಿರ್ತಕ್ಕಂಥ ಭೂಮಿಯನ್ನೇ ಇವತ್ತು ಅವರು ಕಳ್ಕೊಂಡಿದ್ದಾರೆ. ಮನುಷ್ಯನಿಗೆ ದುಡ್ಡು ಉಳಿಯಂಗಿಲ್ಲ, ಭೂಮಿ ಶಾಶ್ವತ ಆಗಿದ್ರೆ ಇವತ್ತು ಅನ್ನ ಬೆಳೆದು ಕೊಡ್ಲಿಕ್ಕೆ ಸಾಧ್ಯ ಇತ್ತು. ಇದ್ದ ಭೂಮಿಯನ್ನ ಕಸ್ಕೊಂಡ್ರು, ಏನೋ ಸುಳ್ಳು ಹೇಳಿದ್ರು, ಕೊನೆಗಳಿಗೆ ಮೋಸ ಮಾಡಿ ಹಂತಗಳ ನೆಪ ತಂದಿಟ್ಟಿದ್ದಾರೆ. ನಮಗೆ ಹಂತ ಅವಶ್ಯಕತೆ ಇಲ್ಲ. ರಾಜ್ಯ ಸರ್ಕಾರ ಹಿಂದೆ ಭೂ ಸ್ವಾಧೀನ ಪಡಿಸುವಂಥ ಸಂದರ್ಭದಲ್ಲಿ ಏನು ನೀವು ರೈತರಿಗೆ ಮಾತು ಕೊಟ್ಟಿದ್ದೀರಿ, ಸಮಗ್ರ ನೀರಾವರಿ ಮಾಡ್ತೇವೆ, ಪ್ರತಿ ಜಮೀನ ರೈತ ಜಮೀನ ರೈತರ ಜಮೀನುಗಳಿಗೆ ನೀರನ್ನು ಕೊಡ್ತೇವೆ ಅಂತ ಹೇಳಿದ್ರಿ. ಮಾತು ಕೊಟ್ಟಂಗೆ ನಡ್ಕೊಳ್ಳುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು. ನೀವು ಎಲ್ಲಿಂದ ತರ್ತೀರೋ ಗೊತ್ತಿಲ್ಲ, ಸಾವಿರಾರು ಕೋಟಿ ರೂಪಾಯಿ ಇವತ್ತು ನೀವು ಸಾಲ ಮಾಡಿದಿರಿ. ಇವತ್ತು ರೈತರ ಬದುಕಿನ ಸಲ ಇನ್ನಷ್ಟು ಸಾಲ ಆದ್ರೆ ಏನು ತೊಂದರೆ ಅದ? ಸರ್ಕಾರ ರೊಕ್ಕ ಎಲ್ಲಿ ಹೋಗ್ಯದ? ಅದೇ ಪದೇ ಪದೇ ನಾವು ಹೇಳ್ತೇವೆ, ಮುಖ್ಯವಾಗಿ ರೈತರಿಗೆ ಬೇಕಾಗಿರೋದು ನೀರು ಕೊಡ್ರಿ, ಕರೆಂಟ್ ಕೊಡ್ರಿ, ಬೀಜ ಗೊಬ್ಬರ, ಬೆಳೆದಂಥ ಬೆಳೆಗಳು ವೈಜ್ಞಾನಿಕ ಬೆಲೆ ಕೊಡ್ರಿ, ಇಷ್ಟು ಕೊಟ್ರಿ ಏನೂ ಬೇಡ ಅಂತ ನಾವು ಪದೇ ಪದೇ ಸರ್ಕಾರಕ್ಕೆ ಒತ್ತಡ ತಂದರೂ ಕೂಡ ತಮ್ಮ ಸ್ವಾರ್ಥಕ್ಕೋಸ್ಕರ, ಅಧಿಕಾರದ ಲಾಲೆಗೋಸ್ಕರ ಲಾಲಸೆ ಲಾಲಸೆಗೋಸ್ಕರ ಚುನಾವಣೆ ಸಂದರ್ಭದಲ್ಲಿ ಯಾರೂ ಕೇಳದೇ ಇರತಕ್ಕಂಥ ಬೇಡಿಕೆಗಳನ್ನು ತಾವೇ ಘೋಷಣೆ ಮಾಡಿ ಇವತ್ತು ರಾಜ್ಯವನ್ನೇ ಇವತ್ತು ಹಾಳು ಮಾಡ್ಲಿಕ್ಕೆ ಹೊರಟಿದೆ ರಾಜ್ಯ ಸರ್ಕಾರ.
ಯಾರು ಗ್ಯಾರಂಟಿ ಕೇಳಿರಲಿಲ್ಲ, ಐದು ಗ್ಯಾರಂಟಿ ಘೋಷಣೆ ಮಾಡಿ ಅದಕ್ಕೆ ಜೋತು ಬಿದ್ದು ಇವತ್ತು ಈ ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನೇ ಇವತ್ತು ಬುಡಮೇಲು ಮಾಡಿ ಕೊಟ್ಟಿದ್ದಾರೆ ಅವರು. ಸಾವಿರಾರು ಕೋಟಿ ರೂಪಾಯಿ ಇವತ್ತು ತಿಂಗಳ ತಿಂಗಳ ಕಟ್ಟಬೇಕಾಗಿದೆ ಅವರು. ಅದನ್ನು ಯಾರೂ ಕೇಳಿಲ್ಲ, ಅದ್ರ ಅವಶ್ಯಕತೆ ಇರಲಿಲ್ಲ. ಅದನ್ನೆಲ್ಲವನ್ನೂ ಹೊಡೆದಾಕಿ ನಮ್ಮ ಆಲಮಟ್ಟಿ ಅಣೆಕಟ್ಟಿನ ವಿಷಯದಲ್ಲಿ ಆ ದುಡ್ಡನ್ನು ಉಪಯೋಗ ಮಾಡಬೇಕಾಗಿತ್ತು ಇವರು. ಈ ನಮಗೆ ಕೊಡೋಕ್ಕಾಗಲ್ಲ ಅಂದ್ರೆ ದುಡ್ಡು ಎಲ್ಲಿ ಹೋಯ್ತು? ಸಾಕಷ್ಟು ಭ್ರಷ್ಟಾಚಾರ ಮಾಡಿರಲ್ಲ, ಹೊರಗೆ ತೆಗೀರಿ. ರೈತರ ಬದುಕನೇ ಇವತ್ತು ನಾಶ ಆಗುವಂಥ ಪರಿಸ್ಥಿತಿ ಒಳಗೆ ನಮಗೆ ಆಗಂಗಿಲ್ಲ ಅಂತ ನೀವೆಲ್ಲ ಸಚಿವರಾಗಿರೋದು ಅವಶ್ಯಕತೆ ಏನದೆ? ಜಿಲ್ಲೆಯಲ್ಲಿ ಐದು ನದಿ ಹರಿದಾವು, ಪಂಚನದಿಗಳ ಬೀಡು ಎರಡನೇ ಪಂಜಾಬ್ ತಿಳ್ಕೊಂಡೇಳಿ ಹೇಳ್ಕೊಳಕ್ಕೆ ಅಷ್ಟೇ ಇದು ಚಂದದ ಭಾಳ. ವೇದಿಕೆ ಮೇಲೆ ಯಾರು ಹೇಳ್ತಾರ, ಆದ್ರೆ ಇವತ್ತು ಕುಡಿಲಿಕ್ಕೆ ನೀರಿಲ್ಲ. ಇವತ್ತು ಕೆಲವೊಂದು ಹಳ್ಳಿಯಲ್ಲಿ ಜಿಲ್ಲೆಯಲ್ಲಿ ಇನ್ನೂ ಕೂಡ ಮೂರು ಮೂರು ನಾಲ್ಕು ನಾಲ್ಕು ಕಿಲೋಮೀಟರ್ ಹೋಗಿ ನೀರು ಹೊತ್ತು ತರುವಂಥ ಪರಿಸ್ಥಿತಿ ನಿರ್ಮಾಣ ಅದ. ಇದೆಲ್ಲ ಸರ್ಕಾರಕ್ಕೆ ಅರ್ಥ ಆಗುದಿಲ್ಲ. ಸ್ಪಷ್ಟವಾಗಿ ಹಿಂದೆ ಗೇಟನ್ನು ಅಳವಡಿಸಿದ್ರು. ಅವಾಗ ಸುಪ್ರೀಂ ಕೋರ್ಟಿಗೆ ಹೋದರು ಮಹಾರಾಷ್ಟ್ರ ಸರ್ಕಾರದವರು. ಅವಾಗ ಅದನ್ನು ಮತ್ತೆ ಗೇಟನ್ನು ಕಟ್ ಮಾಡಿದರು. ಮತ್ತೆ ನಮ್ಮ ರಾಜ್ಯ ಸರ್ಕಾರ ಟ್ರಿಬ್ಯುನಲ್ಗೆ ಹೋದಾಗ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡುನೂರ ಐವತ್ತಾರಕ್ಕೆ ನೀರು ನಿಲ್ಲಿಸಿ ಮೂರನೇ ಹಂತದ ಕಾಮಗಾರಿಯನ್ನು ಮುಕ್ತಾಯಗೊಳಿಸಿ ತಿಳ್ಕೊಂಡೇಳಿ ನ್ಯಾಯಮೂರ್ತಿ ಬ್ರಿಜೇಶ್ ಕುಮಾರ್ ನೇತೃತ್ವದ ಎರಡನೇ ನ್ಯಾಯಾಧಿಕರಣ ಸ್ಪಷ್ಟವಾದಂಥ ತೀರ್ಪನ್ನು ಕೊಡ್ತು. ಎರಡು ಸಾವಿರದ ಹತ್ತರಲ್ಲಿ ತೀರ್ಪಾಯಿತು, ಅಂತಿಮ ತೀರ್ಪು ಎರಡು ಸಾವಿರದ ಹದಿಮೂರರಲ್ಲಿ ಬಂತು. ಅಲ್ಲಿಂದ ಇಲ್ಲಿವರೆಗೂ ಹದಿನೈದು ವರ್ಷ ಆದರೂ ಕೂಡ ಈ ಯೋಜನೆಯನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಇವ್ರಿಗೆ ಮನಸ್ಸಿಲ್ಲ. ರಾಜ್ಯ ಸರ್ಕಾರದವರು ಕೇಂದ್ರದ ಮೇಲೆ ಬಟ್ ಮಾಡಿ ತೋರಿಸ್ತಾರ. ಕೇಂದ್ರದವ್ರು ಏನದ, ಮಹಾರಾಷ್ಟ್ರದವ್ರು ತಕರಾರು ಮಾಡ್ತಾರ, ಆಂಧ್ರದವ್ರು ತಕರಾರು ಮಾಡ್ತಾರ, ತೆಲಂಗಾಣದವ್ರು ತಕರಾರು ಮಾಡ್ತೀವಿ, ಅನ್ಯ ಬೇರೆ ರಾಜ್ಯಗಳದ ಒಂದು ನೆಪ ಹೇಳ್ಕೊತ ಇವ್ರು ಕೊಡ್ತಿದ್ದಾರೆ. ಅಂದ್ರೆ ಇಲ್ಲಿ ಏನಾಗಿದೆ ಅಂತಂದ್ರೆ, ಇದು ಯಾರಿಗೂ ಯಾವುದೇ ಪಕ್ಷದ ಜನಪ್ರತಿನಿಧಿಗಳಿಗೆ ಇಚ್ಛಾಶಕ್ತಿ ಕೊರತೆ, ಅದು ಇಚ್ಛಾಶಕ್ತಿ ಇಲ್ಲ. ಒಂದ್ ವೇಳೆ ನಾವು ಸಮಗ್ರ ನೀರಾವರಿ ಮಾಡಿದ್ರೆ ರೈತರ ಬದುಕು ಹಸನಾಗ್ತದೆ, ಶ್ರೀಮಂತರಾಗ್ತಾರ, ನಮಗ ಗೌರವ ಸಿಗಂಗಿಲ್ಲ ಅಂತಕ್ಕಂಥದ್ದು ಇದೊಂದು ಒಳಗಿಂದು ಬ್ರಿಟಿಷ್ ಪಾಲಿಸಿ ಅದ ನಮ್ಮಲ್ಲಿ. ಇವತ್ತು ಕೇಂದ್ರ ಸರ್ಕಾರ ಮಧ್ಯಸ್ಥಿಕೆ ವಹಿಸಬೇಕು ಈ ವಿಷಯದಲ್ಲಿ. ಸನ್ಮಾನ್ಯ ನರೇಂದ್ರ ಮೋದಿಯವರು ಮೂರು ರಾಜ್ಯದ ಮುಖ್ಯಮಂತ್ರಿಯವರನ್ನ ಜಲಸಂಪನ್ಮೂಲ ಸಚಿವರನ್ನ ಕರೆಸಿ ಅವ್ರಿಗೆ ಕಿವಿ ಹಿಂಟು ಕೆಲಸ ಮಾಡಬೇಕು. ಇದರಲ್ಲಿ ನಮ್ಮ ವಿಜಯಪುರ, ಬಾಗಲಕೋಟೆ, ಅವಳಿ ಜಿಲ್ಲೆಯಲ್ಲಿ ಏನು ರೈತರು ತ್ಯಾಗ ಮಾಡಿದಷ್ಟು ಯಾರು ಉಳಿದ ಜಿಲ್ಲೆಯಲ್ಲಿ ಯಾರೂ ತ್ಯಾಗ ಮಾಡಿಲ್ಲ. ಈಗ ಆರು ಜಿಲ್ಲೆಗೆ ಹರಿದು ಹೋಗ್ತದೆ ನೀರ.
ಯಾರು ಒಂದು ಅಂಗೈಯಷ್ಟು ಜಮೀನು ಕಳ್ಕೊಂಡಿಲ್ಲ, ಆದರೂ ಆರಾಮದಾರ. ಈ ನಮ್ಮಲ್ಲಿ ತ್ಯಾಗ ಮಾಡ್ಕೊಂಡು ಇಷ್ಟೆಲ್ಲ ಮಾಡಿದ್ರು ಕೂಡ ಪ್ರತಿ ಬಾರಿನೂ ನಮ್ಮ ನೀರು ಬೇಕು ಅಂತಂದ್ರೆ ಹೋರಾಟ ಮಾಡಿನೇ ನೀರು ಪಡ್ಕೊಳ್ಳುವಂಥದ್ದು ನಮ್ಮ ಅವಳಿ ಜಿಲ್ಲೆಯ ರೈತರ ದುರ್ದೈವ. ಇಂಜಿನಿಯರ್ ಹೇಳ್ತಾರ, ಅಭಿಯಂತರರು K B G N L, ಇಲ್ಲ ನೀವು ಬೆಳೆಗಳಿಗೆ ಈ ಸದ ನೀರು ಕೇಳಕ್ ಹೋಗ್ಬೇಡ್ರಿ, ಅದು ಹಂತ ಮೂರು ಸ್ಟೇಜ್ ತ್ರೀ ಒಳಗೆ ಬರ್ತದ, ಸ್ಕೀಮ್ ಬಿ ಒಳಗೆ ಬರ್ತೈತಿ. ಈಗ ನಿಮಗೆ ಬೆಳೆ ಕೇಳಿದ್ರೆ ಸಮಸ್ಯೆ ಆಗತ್ತ, ಬೇಕಾದ್ರೆ ಕಾಲುವೆಗೆ ನೀರು ಹಚ್ಚಿ ಕೆರೆಗೆ ಹತ್ತಿಕೊಂಡು ಹೇಳಿ ಬಿಡ್ತೀವಿ ಅಂತ ಹೇಳ್ತಾರೆ. ಯಾಕೆ ಕದ್ದ ಮುಚ್ಚಿ ನೀರು ತಗೊಳ್ಳುವಂಥದ್ದು ಏನು ನಮ್ಮದಂಥ ಕರ್ಮ ಇದೆ? ಹೆದರಿಕೆ ಯಾರಿಗೆ ಹೆದರ್ಬೇಕು? ಹೆದರೋ ಅವಶ್ಯಕತೆ ಏನೋ ನಮ್ಮದು? ಕಳ್ಕೊಂಡವ್ರು ನಾವು ಇಷ್ಟೆಲ್ಲ ನಮ್ಮ ನೀರನ್ನ ನಾವು ಪಡ್ಕೊಳ್ಳಿಕ್ಕೆ ಇವತ್ತು ಹೆದರಿಕೆ ಇವತ್ತು ನಾವು ನೀರು ತಗೊಳ್ದಪ್ಪ ಅಂತಂದ್ರೆ ಏನ್ ನಮ್ಮ ದುರ್ದೈವ ಅಥವಾ ಜನಪ್ರತಿನಿಧಿಗಳ ಒಂದು ಇಚ್ಛಾಶಕ್ತಿ ಕೊರತೆನೋ? ಇವರೆಲ್ಲರೂ ನಾಮರ್ದದಾರ, ನರಸತ್ತವ್ರು ಇಲ್ಲ, ಎಲ್ಲರೂ ಯಾರ ಬಲ್ಲಿನೂ ನರ ಇಲ್ಲ, ಸತ್ತು ಹೋಗ್ಬಿಟ್ಟಾಗ. ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಂಟು ಮಂದಿ ಶಾಸಕರ ಪೈಕಿ ಇಬ್ಬರು ಸಚಿವರು ಅದಾರ. ಗಟ್ಟಿಸಾಗಿ ಯಾರು ಹೋರಾಟ ಮಾಡಕ್ಕೂ ತಯಾರಿಲ್ಲ ಇವರು. ಇಷ್ಟೆಲ್ಲ ತ್ಯಾಗ ಮಾಡಿದಾರಪ್ಪ, ನಮ್ಮ ರೈತರಿಗೆ ಅನುಕೂಲ ಮಾಡಿಕೊಡ್ರಿ, ಅವ್ರ ಭವಿಷ್ಯ ಬೆಳಗಲಿ, ಅವ್ರ ಭವಿಷ್ಯ ಉಜ್ವಲ ಆಗಲಿ ಅಂತಕ್ಕಂಥದ್ದು ಯಾವ ಒಬ್ಬನು ವಿರೋಧ ಪಕ್ಷದ ಎಮ್ ಎಲ್ ಎಗಳು ಮಾತಾಡಂಗಿಲ್ಲ, ಆಡಳಿತ ಪಕ್ಷದ ಎಮ್ ಎಲ್ ಎಗಳು ಮಾತಾಡಂಗಿಲ್ಲ, ಮಂತ್ರಿಗಳು ಮೌನ. ಯಾಕಿದು ರೈತರು ಯಾರು ಮತ ಹಾಕಿ ನಿಮ್ಮನ್ನ ಆಯ್ಕೆ ಮಾಡಿ ಕಳಿಸಿದಾರ? ರೈತರು ನಿಮ್ಮ ಮತ ಹಾಕಿಲಿಕ್ಕಂದ್ರೆ ನಿಮಗೆ ಅಧಿಕಾರ ಎಲ್ಲಿ ಸಿಗ್ತದ? ನಿಮ್ಮ ನಂಬಿದರು ಅವರು ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾರೆ ರೈತರ ಪರವಾಗಿ, ನಮಗೆ ನೀರು ಕೊಡ್ತಾರೆ, ಐದು ನದಿ ಹರಿದ್ರು ಕೂಡ ಕುಡಿಲಿಕ್ಕೆ ನೀರಿಲ್ಲ, ನಮ್ಮ ನೀರಿನ ದಾಹ ನೀಗಿಸ್ತಾರೆ, ಏನೋ ಒಳ್ಳೇದು ಮಾಡ್ತಾರೆ ತಿಳ್ಕೊಂಡು ನೀವು ನಂಬಿ ಓಟ್ ಹಾಕ್ಯಾರ. ಆದ್ರೆ ಇವತ್ತು ನೀವು ನಂಬಿ ಮತ ಹಾಕಿದಂಥವ್ರು ನೀವು ಏನು ಮಾಡಾಕ್ತೀರಿ? ಕುತ್ತಿಗೆ ಕೊಯ್ಯಾಕತ್ತೀರಲ್ಲ, ಯಾಕೆ ಎದ್ರ ಸಲುವಾಗಿದು? ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ರೈತರು ಬೇಸತ್ತಿದ್ದಾರೆ ಅವಳಿ ಜಿಲ್ಲೆಯಲ್ಲಿ. ಮುಂದಿನ ದಿನಮ ದಿನಮಾನಗಳು ಭಾಳ ಕಷ್ಟ ಬರ್ತವೆ ನಿಮ್ಮ ವಿಷಯದಲ್ಲಿ. ಹಳ್ಳಿಗಳಿಗೆ ಹೋಗಿ ಮತ ಕೇಳೋದು ಭಾಳ ತೊಂದರೆ ಆಗ್ತದೆ. ಯಾಕಂದ್ರೆ ಪ್ರತಿ ಜಿಲ್ಲೆಯಲ್ಲಿ ರೈತ, ಪ್ರತಿಯೊಂದು ತಾಲೂಕು ಹಳ್ಳಿಗಳಲ್ಲಿ ರೈತರು ಕೇಳಿದಾಗ ಇಲ್ಲ ಸಾಕಪ್ಪ ಸಾಕು, ಇವರು ಇವರು ಸವಾಸ ಬೇಡ, ಎಲ್ಲ ಪಕ್ಷದವ್ರೂ ಹಣೆ ಬರ ನೋಡ್ದಂಗೆ ಆಗ್ಯದ, ಇನ್ನು ಬರಲಿ ಮುಂದಿನ ಚುನಾವಣೆ ತಿಳ್ಕೊಂಡು ಈ ರೀತಿಯಾಗಿ ರೈತರ ಒಂದು ಮನಸ್ಸಿನಿಂದ ಬರ್ತಾ ಇದ್ದಾವೆ ಭಾವನೆಗಳು. ಅಂಥದ್ದು ತರಗೊಡ್ದನೆ ಸರ್ಕಾರದ ಮಟ್ಟದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಿಲ್ಲ, ಒಂದು ವಿಶೇಷ ಅಧಿವೇಶನ ಕರೀರಿ ವಿಜಯಪುರ ಜಿಲ್ಲೆ ವಿಷಯವಾಗಿ ವಿಶೇಷ ನೀರಾವರಿ ಸಲುವಾಗಿ ಕರೆದು ಚರ್ಚೆ ಮಾಡಿ ದುಡ್ಡು ಕೊಡ್ರಿ, ದುಡ್ಡು ಕೊಟ್ಟು ಕೆಲಸ ಚಾಲು ಮಾಡ್ಬೇಕಿದು. ಎರಡು ಸಾವಿರದ ಐವತ್ತು ತನಕ ಅದು ಅವಕಾಶ ಅದ. ನ್ಯಾಯಾಧೀಕರಣ ತೀರ್ಪಿನ ಪ್ರಕಾರ ಐವ ಎರಡು ಸಾವಿರದ ಐವತ್ತರಲ್ಲಿ ಸಂಪೂರ್ಣ ನೀರಾವರಿಯನ್ನ ನೀರ ನೀರನ್ನು ಬಳಕೆ ಮಾಡ್ಕೋಬೇಕು ನಾವು.
ಐನೂರ ಇಪ್ಪ ಹತ್ತೊಂಬತ್ತು ಪಾಯಿಂಟ್ ಅರವತ್ತರಿಂದ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡುನೂರ ಐವತ್ತಾರಕ್ಕೆ ನೀರು ನಿಲ್ಲಿಸಿದ್ರೆ ಒಟ್ಟು ನಮ್ಗೆ ಒಂದೂರ ಮೂವತ್ತು ಟಿ ಎಮ್ ಸಿ ನಮ್ಗೆ ಅದರಲ್ಲಿ ಪಡ್ಕೊಳ್ಳೋಕೆ ಸಾಧ್ಯ. ಆದರೆ ವಿಜಯಪುರದಲ್ಲಿ ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆಗೆ ಎಂಬತ್ತು ಟಿ ಎಮ್ ಸಿ ನೀರು ನಮ್ಗೆ ಬಳಕೆ ಸಿಗ್ತದೆ ಹೆಚ್ಚುವರಿಯಾಗಿ. ಇಡೀ ವಿಜಯಪುರ ಜಿಲ್ಲೆ, ಬಾಗಲಕೋಟೆ, ವಿಜಯಪುರ ಸಮೃದ್ಧಿ ನಾಡಾಗ್ತದ, ರೈತರ ಬದುಕು ಹಸನಾಗ್ತದ. ಇದನ್ನ ಯಾಕೆ ಇವರು ಆಲೋಚನೆ ಮಾಡ್ಲಿಕ್ಕೆ ತಯಾರಿಲ್ಲ? ಸುಮ್ಮನೆ ಕುಂಟು ನೆಪ ಹೇಳಿ ಮಹಾರಾಷ್ಟ್ರದ ಕಡೆ ಬೊಟ್ಟು ಮಾಡಿ ತೋರಿಸೋದನ್ನು ನಿಲ್ಲಿಸಬೇಕಿದೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರದವರು. ಮನೆ ಮನೆ ಖ್ಯಾತೆ ತೆಗೆದ್ರು ಮಹಾರಾಷ್ಟ್ರದವರು, ಇಲ್ಲ ಆಲ್ಮಟ್ಟಿ ಹಿನ್ನೀರಿನಿಂದ ನಮ್ಗೆ ಮಹಾಪುರ ಬಂದು ಸಾಂಗ್ಲಿ, ಮಿರಾಜ್, ಕೊಲ್ಲಾಪುರ ಇವು ಕೆಲವು ನಾಲ್ಕೈದು ಜಿಲ್ಲೆಗಳು ನಮ್ಗೆ ಪ್ರವಾಹ ಪೀಡಿತ ಆಗಿ ನಮ್ಗೆ ಭಾಳ ತೊಂದರೆ ಆಗಿದೆ ಹಳ್ಳಿ ಒಳಗೆ. ಯಾವುದೇ ಕಾರಣಕ್ಕೂ ಐನೂರ ಇಪ್ಪತ್ನಾಲ್ಕಕ್ಕೆ ನೀರು ನಿಲ್ಲಿಸಬೇಡ್ರಿ ತಿಕ್ಕೊಂಡು ಹೇಳಿ ಖ್ಯಾತೆ ತೆಗೆದು ಆ ಭಾಗದ ರೈತರನ್ನ ಮುಂದಿಟ್ಟುಕೊಂಡು ಎತ್ತಿ ಕಟ್ಟಿ ಅಲ್ಲಿ ಸಚಿವರೇ ಹೋರಾಟಕ್ಕೆ ಇಳಿದ್ರು. ಅವ್ರ ಹಿಂದ ಅಂದರೆ ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನಲ್ಲಿ ತಮ್ಮದೇ ಸರ್ಕಾರದಲ್ಲಿ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಈಗ ನಿವೃತ್ತಿ ಆಗಿದ್ದಾರೆ ಅವರು, ನಂದಕುಮಾರ್ ವಡ್ನರಿ ಎತ್ತಿಕೊಂಡು ಅವ್ರನ್ನ ಅಧ್ಯಯನ ಕಳಿಸಿದರು. ಆಲ್ಮಟ್ಟಿ ವ್ಯಾಪ್ತಿಯೊಳಗೆ ಹೋಗಿ ನೀವು ಅದನ್ನು ಅಧ್ಯಯನ ಮಾಡಿ ವರದಿ ಕೊಡ್ರಿ, ಆಲ್ಮಟ್ಟಿ ಹಿನ್ನೀರಿನಿಂದ ಮಹಾಪುರ ಬಂತು ಅಥವಾ ಏನು ಬೇರೆ ಕಾರಣ ತಿಕ್ಕೊಂಡು ವರದಿ ಕಳಿಸ್ತಾ ಇಲ್ಲಿ ಅಧ್ಯಯನ ಕಳಿಸಿದಾಗ ಅವರು ಸಂಪೂರ್ಣ ಅಲ್ಲಿ ಅಧ್ಯಯನ ಮಾಡಿ ಅವರಿಗೆ ಮನವರಿಕೆ ಆದ ನಂತರ ಸ್ಪಷ್ಟವಾದಂಥ ವರದಿಯನ್ನು ಮಹಾರಾಷ್ಟ್ರ ಸರ್ಕಾರಕ್ಕೆ ಅವರದೇ ಒಬ್ಬ ಅಧಿಕಾರಿ ಕೊಟ್ಟು ಕಳಿಸಿದರು. ಆಲ್ಮಟ್ಟಿ ಹಿನ್ನೀರಿನಿಂದ ಇದು ಯಾವುದೇ ಕಾರಣಕ್ಕೂ ಮಹಾರಾಷ್ಟ್ರದ ನಾಲ್ಕೈದು ಜಿಲ್ಲೆಗಳ ಪ್ರವಾಹ ಉಂಟಾಗಿಲ್ಲ, ಇದು ಇರುವುದು ಮಹಾರಾಷ್ಟ್ರದಲ್ಲೇ ಸಮಸ್ಯೆ ಇದೆ ಅಂತ ತಿಳ್ಕೊಂಡು ಸ್ಪಷ್ಟವಾದಂಥ ವರದಿಯನ್ನು ಕೊಟ್ಟಿದ್ದಾರೆ. ಆ ವರದಿಯನ್ನು ಕೊಟ್ಟರೂ ಸಹಿತ ಅದನ್ನು ಗಣನೆಗೆ ತೆಗೆದುಕೊಳ್ಳದೆ ಅನಾವಶ್ಯಕವಾಗಿ ನಮ್ಮ ರೈತರನ್ನ ಹಾಳು ಮಾಡ್ಬೇಕಂತಕ್ಕಂಥ ಒಂದು ದುರುದ್ದೇಶವನ್ನು ಇಟ್ಟುಕೊಂಡು ಇವತ್ತು ಖ್ಯಾತೆ ತೆಗೆಯುವಂಥದ್ದು ಮಹಾರಾಷ್ಟ್ರ ಸರ್ಕಾರ ನಡೆದದ. ಇದನ್ನು ಕೇಂದ್ರ ಸರ್ಕಾರ ಮಧ್ಯಸ್ಥಿಕೆ ವಹಿಸಬೇಕು. ರಾ ಕರ್ನಾಟಕ ಸರ್ಕಾರನೂ ಕರೆಸ್ರಿ, ನೀರಾವರಿ ತಜ್ಞರು ಕರೆಸ್ರಿ, ಕರೆಸಿ ಇದ್ರ ಬಗ್ಗೆ ಒಂದು ಅಂತಿಮವಾದಂಥ ಒಂದು ನಿಲುವು ತಾಳಬೇಕು. ಅದನ್ನು ಬಿಟ್ಟು ಇವತ್ತ ಬರೇ ಕೇವಲ ರಾಜಕಾರಣ ಮಾಡೋದು, ಕಾಲಹರಣ ಮಾಡೋದು ಒಂದೇ ಇವತ್ತು ಮಾಡಕತ್ತಾರ. ನನಗನ್ನಿಸ್ತಾ ಇದೆ ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕ ಅಧಿಕಾರ ಅದ ಸರ್ಕಾರ, ಕೇಂದ್ರದಲ್ಲಿ ಬಿ ಜೆ ಪಿ ಅದ. ನಾವಿದನ್ನು ಅನುಷ್ಠಾನಕ್ಕೆ ತಂದು ಕಾಮಗಾರಿ ಪೂರ್ಣಗೊಳಿಸಿ ಸಮಗ್ರ ನೀರಾವರಿ ಮಾಡಿದ್ರೆ ಕ್ರೆಡಿಟ್ ಆ ಪಕ್ಷಕ್ಕೆ ಹೋಗೈತಿ, ನಮಗೆ ನಾಳೆ ತೊಂದರೆ ಆಗ್ತದೆ ಚುನಾವಣೆ ಸಂದರ್ಭದಲ್ಲಿ ಅಂತಕ್ಕಂಥದ್ದು ಇದೇನೋ ಒಂದು ಒಳಗೆ ಹುನ್ನಾರ ಅನ್ಸಾಕತ್ತದ. ಇವತ್ತು ಯಾವ ಪಕ್ಷ ನಿಮ್ಮ ಅಧಿಕಾರ ಹಾಳಾಗೋಯ್ತಿಲ್ಲ, ಬ ರೈತರ ಬದುಕು ನೋಡ್ಬೇಕಿಲ್ಲಿ. ಎಲ್ಲ ಕಳ್ಕೊಂಡವರು, ತ್ಯಾಗ ಮಾಡಿದವರು, ಬೀದಿಗೆ ಬಂದಂಥವ್ರು ರೈತರ ಬದುಕನ್ನು ನೋಡ್ಲಿಕ್ಕೆ ತಮ್ಮ ಪಕ್ಷ ಅಧಿಕಾರ ಮುಖ್ಯ ಅಲ್ಲ ಇಲ್ಲಿ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಅಧಿಸೂಚನೆ ಹೊರಡಿಸಬೇಕು. ಇವತ್ತು ಹದಿನೈದು ವರ್ಷ ಹದಿನೈದು ವರ್ಷ ಆದರೂ ಸಹಿತ ಇವತ್ತು ನ್ಯಾಯಾಧಿಕರಣ ತೀರ್ಪು ಹೊರಗೆ ಬಂದ್ರೂ ಒಂದು ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ. ಮತ್ತು ಇವ್ರು ಇವ್ರು ಯಾಕೆ ಅಧಿಕಾರ ಕೊಡಬೇಕು? ಅಧಿಕಾರ ನಡೆಸುವಂಥದ್ದು ಕೆಲಸ ಏನದು?
ಆ ಕಾರಣಕ್ಕಾಗಿ ರಾಜ್ಯ ಸರ್ಕಾರ ಮತ್ತೊಮ್ಮೆ ಒಂದು ನಿಯೋಗ ತೆಗೆದುಕೊಂಡು ಹೋಗುವಂಥ ಕೆಲಸ ಮಾಡಬೇಕು. ಜಲಸಂಪನ್ಮೂಲ ಸಚಿವರು, ಅಧಿಕಾರಿಗಳು, ಮುಖ್ಯಮಂತ್ರಿಯವರು ತಗೊಂಡು ಪ್ರಧಾನಮಂತ್ರಿ ಬಳಿ ಹೋಗಿ ಇಲ್ಲಿ ವಸ್ತುಸ್ಥಿತಿಯನ್ನು ಮನವರಿಕೆ ಮಾಡುವಂಥ ಕೆಲಸ ಮೋದಿಯವರಿಗೆ ಮಾಡಿಸಿ, ಅಲ್ಲಿ ಮಹಾರಾಷ್ಟ್ರ ಸರ್ಕಾರದವ್ರನ್ನ ಆಂಧ್ರ ತೆಲಂಗಾಣದವ್ರನ್ನ ಕರೆಸಿ ಮನವರಿಕೆ ಮಾಡಿ ಅಂತಿಮ ಒಂದು ರೂಪ ಕೊಡುವಂಥ ಒಂದು ಕೆಲಸ ಮಾಡಿದಾಗ ಮಾತ್ರ ಇದು ನಮ್ಮ ಸಮಸ್ಯೆ ಬಗೆಹರಿಯುತ್ತೆ. ದಿನ ಒಬ್ಬರು ಎದ್ದು ಕೊಡ್ತಾರ, ನಮ್ಮ ನೀರು ಎಲ್ಲೆಲ್ಲೋ ಹೊಂಟಿದಾವ, ನಡ ನಡ್ಬರ್ಕೊಂಡು ಬೆಂಗಳೂರಿಗೆಲ್ಲ ತೊಗೊಂಡು ಹೋಗ್ಬೇಕಂತೇಳಿ ಅದನ್ನು ಪ್ಲ್ಯಾನ್ ಮಾಡಿದ್ರು. ಅದು ಹೋರಾಟ ಮಾಡ್ತಾ ಇದ್ರು, ಅಲ್ಲಿಗೆ ಸ್ಥಗಿತ ಉಳಿತು. ಈ ನೀರು ಹರಿ ಹಂಚಿಕೆ ಆದ ಹಂಚಿಕೆ ಸಂದರ್ಭದಲ್ಲಿ ಆಂಧ್ರ ಮತ್ತು ತೆಲಂಗಾಣ ಒಂದೇ ರಾಜ್ಯ ಆಗಿತ್ತು. ನಂತರದಲ್ಲಿ ಬೈಫರ್ಕೇಟ್ ಆದ ನಂತರ ಮತ್ತೆ ತೆಲ ತೆಲಂಗಾಣದವರು ಮತ್ತೆ ಕಿರಿಕಿರಿ ಚಾಲು ಮಾಡಿದ್ರು, ಅವರು ಕೋರ್ಟಿಗೆ ಹೋದರು. ನಮಗೆ ಆಲ್ಮಟ್ಟಿ ಅಣೆಕಟ್ಟು ಕರ್ನಾಟಕದ ನಮಗೆ ನಮಗೂ ಪಾಲು ಪಾಲು ಬೇಕು ಅಂತೇಳಿ ಅವಾಗ ಸ್ಪಷ್ಟವಾದಂಥ ತೀರ್ಪು ಕೊಡ್ತು. ಅವಾಗನು ಇಲ್ಲ, ಈಗಾಗಲೇ ಆಂಧ್ರ ಪ್ರದೇಶಕ್ಕೆ ಏನು ಕೊಡಬೇಕಾಗಿತ್ತು ಹಂಚಿಕೆ ಮಾಡಿದ್ದೇವೆ, ಕರ್ನಾಟಕ ಎಷ್ಟು, ಮಹಾರಾಷ್ಟ್ರ ಎಷ್ಟು, ಆಂಧ್ರಕ್ಕೆ ಎಷ್ಟು ಅಂತ ಹಂಚಿಕೆ ಮಾಡಿದ್ದೇವೆ. ನೀವು ನಂತರದಲ್ಲಿ ಬೇರೆ ರಾಜ್ಯ ನೀವು ಒಡ್ಕೊಂಡ ನಂತರ ಅದು ನಿಮ್ಮ ಅದರ ಪಾಲನ್ನು ಕೇಳಬೇಕು ಹೊರತಾಗಿ ಕರ್ನಾಟಕದ ಪಾಲು ಕೇಳೋಂಗಿಲ್ಲ ಅಂತ ಸ್ಪಷ್ಟ ತೀರ್ಪು ಕೊಡ್ತು. ಆದರೂ ಕೂಡ ಅವರು ಕಿರಿಕಿರಿ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಕಿರಿಕಿರಿ ಇದ್ರೂ ಸಹಿತ ಜನಪ್ರತಿನಿಧಿಗಳು ಒಂದು ಗಂಭೀರವಾಗಿ ಆಲೋಚನೆ ಮಾಡಿ ಇದಕ್ಕೊಂದು ಕೊನೆಯದನ್ನಕ್ಕಂತ ಹಾಡಬೇಕಾಗಿತ್ತು. ಇಲ್ಲ, ಇದೇ ತಾವು ಮಂಡತನ ಮುಂದುವರಿಸಿದ್ದೇ ಆದರೆ ಉಗ್ರವಾದಂಥ ಚಳುವಳಿ ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ಲಕ್ಷಾಂತರ ರೈತರು ಹೊರಗೆ ಬೀಳ್ತಾರೆ. ಇನ್ನು ಇದು ಸರ್ಕಾರ ಎಚ್ಚರದಲ್ಲಿಟ್ಟುಕೊಳ್ಳಿ. ನಮಗೂ ಸಾಕಾಗಿದೆ, ಕಾದ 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 ಸಾಕಾಗಿದೆ. ಎಲ್ಲಿವರೆಗೆ ಇವರು ದಾರಿಗೆ ಬರ್ತಾರಂತ ನೋಡಿದೆವು, ಇನ್ನೂ ನೀವು ದಾರಿಗೆ ಬರಲಿಕ್ಕೆ ತಯಾರಿಲ್ಲ. ಇನ್ನು ಮುಂದಿನ ದಿನ ನಾವು ಇಡೀ ರೈತರನ್ನ ಎಬ್ಬಿಸಿ ಬೀದಿಗೆ ಇಳಿದು ಹೋರಾಟ ಮಾಡಬೇಕಾಗ್ತದೆ. ಎಲ್ಲೆಲ್ಲಿ ಎಮ್ ಎಲ್ ಎಗಳು ಸಿಗ್ತೀರಿ, ಮಂತ್ರಿಗಳು ಸಿಗ್ತೀರಿ, ಅವ್ರನ್ನ ಗೇರವಾಗಿ ಮುಂದೂ ಸಹಿತ ಬಿಡಂಗಿಲ್ಲ ಅಂತ ಒಂದು ಪರಿಸ್ಥಿತಿ ನಾವು ತಂದಿಡ್ಬೇಕಾಗ್ತದೆ ಹೋರಾಟದಲ್ಲಿ. ಏನೋ ತಿಳ್ಕೊಂಡಿದ್ದೀರಿ, ರೈತರಂದ್ರೆ ಬುದ್ಧಿ ಇಲ್ಲ, ಅವ್ರಿಗೇನೋ ಗೊತ್ತಾಗಂಗಿಲ್ಲ, ಏನೋ ಒಂದು ಹೇಳ್ಬಿಟ್ರೆ ಆಯ್ತು ಅಂತೇಳಿ. ಅದೇ ಕಾರಣಕ್ಕೆ ಆಟೋ ಆಟ ಆಡ್ಕೊತ ಹೊಂಟಿದ್ದೀರಿ. ಅದನ್ನೆಲ್ಲ ಬಿಡಿ. ರೈತರು ಇದ್ದರೆ ಈ ದೇಶ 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 ಇಲ್ಲದೆ ತಾವು ಬದುಕ್ತೀರಿ ಜನಪ್ರತಿನಿಧಿಗಳು, ರಾಜಕಾರಣಿಗಳು. ಈ ದೇಶದಲ್ಲಿ ರೈತರು ಇರದೇ ಇದ್ರೆ ಎಲ್ಲವೂ ಸರ್ವನಾಶ ಆಗ್ತದೆ. ರೈತ ಬೆಳೆದು ಕೊಟ್ಟರೆ ಎಲ್ಲರಿಗೂ ಆಹಾರ, ಇಲ್ಲದೇ ಇದ್ರೆ ಮಣ್ಣು ತಿನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅದೆಲ್ಲ ಅಂಥ ಗಂಭೀರ ಪರಿಸ್ಥಿತಿ, ಕೆಟ್ಟ ಪರಿಸ್ಥಿತಿಯನ್ನು ತರಬಾರ್ದೇ ಸರ್ಕಾರ ಎಚ್ಚೆತ್ತುಕೊಂಡು ಏನೇ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡುನೂರ ಐವತ್ತಾರಕ್ಕೆ ನೀರು ನಿಲ್ಲಿಸಿದಾಗ ಮುಳುಗಡೆ ಆಗ್ತಕ್ಕಂಥ ಜಮೀನು, ಕಳೆದುಕೊಳ್ತಕ್ಕಂಥ ಮನೆ, ಅವುಗಳಿಗೆ ಪುನರ್ವಸತಿ, ಪುನರ್ನಿರ್ಮಾಣ ಕಲ್ಪಿಸಲಿಕ್ಕೆ ಅಗತ್ಯ ಇರತಕ್ಕಂಥ ಅನುದಾನವನ್ನು ಕೂಡಲೇ ಸರ್ಕಾರ ಬಿಡುಗಡೆ ಮಾಡಬೇಕು. ಒಂದು ವೇಳೆ ಈ ರಾಜ್ಯ ಸರ್ಕಾರಕ್ಕೆ ಆ ಶಕ್ತಿ ಇರದೇ ಇದ್ದರೆ ಕೇಂದ್ರಕ್ಕೆ ಮನವಿ ಮಾಡಿಕೊಂಡು ಇದನ್ನು ರಾಷ್ಟ್ರೀಯ ಯೋಜನೆ ಅಂತ ಘೋಷಣೆ ಮಾಡಲಿಕ್ಕೆ ಒತ್ತಡ ತರುವಂಥ ಕೆಲಸ ಮಾಡಬೇಕು. ಮೋದಿಜಿಯವರು ಇದಕ್ಕೆ ಭಾಳ ಮುತುವರ್ಜಿ ವಹಿಸ್ಬೇಕಾಗ್ಯದ. ಆಲ್ಮಟ್ಟಿ ಅಣೆಕಟ್ಟಂದ್ರೆ ಸಾಕು, ಯಾಕೋ ಸರ್ಕಾರಕ್ಕೆ ಒಟ್ಟ ಅಲರ್ಜಿ, ಹೊಟ್ಟೆ ಮಲತಾಯಿ ಧೋರಣೆ. ಹಿಂದಿಂದ ಇವತ್ತೆಲ್ಲ ಹಿಂದಿನಿಂದಲೂ ಆಲ್ಮಟ್ಟಿ ಅಣೆಕಟ್ಟು ಕೃಷ್ಣೆಗೆ ಅಂದ್ರೆ ಒಟ್ಟು ಮಲತಾಯಿ ಧೋರಣೆ ಅನುಸರಿಸೋದು ಇವ್ರು ಬಂದಾರ. ಅದು ಯಾಕೋ ನಮಗೆ ಅರ್ಥ ಆಗೋಲಾಗ್ಯದ. ರಾಷ್ಟ್ರೀಯ ಯೋಜನೆ ಅಂತ ಘೋಷಣೆ ಮಾಡಕ್ಕೆ ಇವ್ರಿಗೆ ಏನು ಕಷ್ಟ ಅದ? ಈ ಗುಜರಾತ್ನ ಸರ್ದಾರ್ ಸರೋವರವನ್ನ ರಾಷ್ಟ್ರೀಯ ಯೋಜನೆ ಅಂತ ಘೋಷಣೆ ಮಾಡ್ತು ಕೇಂದ್ರ ಸರ್ಕಾರ ಸುಪರ್ದಿ ತಗೋತು. ಅಂದ್ರೆ ತಮ್ಮ ಅದೇ ರಾಜ್ಯದವರು ಪ್ರಧಾನಿಯವರು ತಮ್ಮ ರಾಜ್ಯದ ಬಗ್ಗೆ ಕಳಕಳಿ ಅದ ಮಾಡಿದ್ರು. ಅಂದ್ರೆ ಕರ್ನಾಟಕ ಏನು ದೇಶ ಬಿಟ್ಟು ಏನು ಪಾಕಿಸ್ತಾನದಾಗ ಅದ ಎಲ್ಲಾರ? ಇದ್ರ ಬಗ್ಗೆ ಯಾಕೆ ಇವ್ರು ಮಲತಾಯಿ ಧೋರಣೆ ತೋರ್ಸಾಕತ್ತೀರಿ ಕೇಂದ್ರದವರು? ಈ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ಕೇಂದ್ರದ ಮೇಲೆ ಒತ್ತಡ ತಂದು ನಿಮಗೊಂದು ವೇಳೆ ಎಷ್ಟು ದೊಡ್ಡ ಮೊತ್ತದ ಹಣವನ್ನು ಕೊಡೋಕ್ಕಾಗಲಿಲ್ಲ ಅಂತಂದ್ರೆ ರಾಷ್ಟ್ರೀಯ ಯೋಜನೆಗೆ ತಾವು ಒತ್ತಡ ತರುವಂಥ ಕೆಲಸ ಮಾಡಿ ಈ ಕಾಮಗಾರಿಗೆ ಚಾಲನೆ ಕೊಡಲಿಕ್ಕೆ ನ್ಯಾಯಾಧಿಕರಣದ ತೀರ್ಪಿನಂತೆ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸ್ಬೇಕು, ಅಧಿಸೂಚನೆ ಹೊರಡಿಸ್ಬೇಕಂತಕ್ಕಂಥದ್ದು ಒತ್ತಡ ತರುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು. ಇಲ್ಲದೇ ಇದ್ರೆ ಮುಂದಿನ ದಿನ ಬಹಳ ಗಂಭೀರವಾದಂಥದ್ದು ಬರ್ತದ. ಇಡೀ ಎಲ್ಲ ನಾಡಿನ ಜನತೆ, ನಾಡಿನ ಮಠಾಧೀಶರು ಕೂಡ ನಾವಿವತ್ತ ಕರೆ ಕೊಡ್ತಾ ಇದ್ದೆವು. ರೈತರ ಒಂದು ಬದುಕಿನ ಸಲುವಾಗಿ, ರೈತ ಕುಲ ಉಳಿವಿಗಾಗಿ ಸಮಗ್ರ ನೀರಾವರಿ ಆಗಬೇಕು. ಆ ನಿಟ್ಟಿನಲ್ಲಿ ಎಲ್ಲ ಮಠಾಧೀಶರು ಕೂಡ ಈ ಒಂದು ರೈತರ ಬೆನ್ನೆಲುಬಾಗಿ ನಿಂತು ತಾವು ಹೋರಾಟ ಹೋರಾಟಕ್ಕೆ ಆಗಮಿಸಬೇಕಂತ ತಿಳ್ಕೊಂಡು ನಾನು ಅವರು ಕೂಡ ಮಾಧ್ಯಮದ ಮುಖಾಂತರ ಮಾನ್ಯ ಪೂಜ್ಯರಲ್ಲಿ ಸರ್ ನಾನು ಮನವಿಯನ್ನು ಮಾಡ್ಕೋತೇನೆ. ಒಂದು ವೇಳೆ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸದೇ ಇದ್ದರೆ ಆಮರಣ ಉಪವಾಸ ಸತ್ಯಾಗ್ರಹ ಜಿಲ್ಲೆಯ ಪ್ರತಿಯೊಂದು ತಾಲೂಕರ ಹಳ್ಳಿ ಹಳ್ಳಿಗಳಲ್ಲಿ ಕೂಡ ನಾವು ತಿರುಗಾಟ ಮಾಡಿ ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ಆಮರಣ ಉಪವಾಸ ಸತ್ಯಾಗ್ರಹವನ್ನು ಮಾಡಿಸುವಂಥ ಕಾರ್ಯಕ್ಕೆ ನಾವು ಇಳಿತೇವೆ. ಮುಂದಿನ ಎಲ್ಲ ಆಗುಹೋಗುಗಳಿಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ನೇರವಾದಂಥ ಹೊಣೆ ಹೊರಬೇಕಾಗುತ್ತೆ ತಿಳ್ಕೊಂಡು ತಮ್ಮ ಮಾಧ್ಯಮದ ಮೂಲಕ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇವೆ.